ಪುನೀತ ಕನ್ನಡಿಗರಿಗೂ ನಮಸ್ಕಾರ. Welcome to our channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ. ನನ್ನ ತಂಗಿ ತುಂಬ ದಿನಗಳಿಂದ ಪನ್ನೀರ್ ರೋಲ್ ಮಾಡಿಕೊಡು ಅಂತ ಕೇಳ್ತಾ ಇದ್ಲು. ಆ್ಯಂಡ್ ನಮ್ಮ ಮನೆಯಲ್ಲಿ ಶ್ರಾವಣ ಮುಗಿಯೋವರೆಗೂ ನಾವು ನಾನ್ ವೆಜ್ನ ತಿನ್ನಲ್ಲ. ಆದರೆ ಸಂಡೇ ಏನಾದರೂ ಸ್ಪೆಷಲ್ ಇರಬೇಕಲ್ವಾ, ನಾನ್ ವೆಜ್ ಬದಲು ಪನ್ನೀರ್ ರೋಲ್ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಹೊರಗಡೆ ಒಂದು ಪನ್ನೀರ್ ರೋಲ್ಗೆ at least one twenty rupees ಆದರೂ ತೊಗೊತಾರೆ. ಬಟ್ ಮನೆಯಲ್ಲಿ ನಾವು ಹಂಡ್ರೆಡ್ ರುಪೀಸ್ ಪನ್ನೀರ್ ತೊಗೊಂಬಂದು ಮಾಡಿದ್ರೆ ಈ ಥರ ನಾಲ್ಕು ಪನ್ನೀರ್ ರೋಲ್ ಆಗುತ್ತೆ. ಫಸ್ಟು ಪನ್ನೀರ್ನ ಮ್ಯಾರಿನೇಟ್ ಮಾಡ್ಕೊಳಕ್ಕೋಸ್ಕರ ಒಂದು ಕಪ್ ಆಗೋಷ್ಟು ಮೊಸರು, ಸ್ವಲ್ಪ ಜೀರಿಗೆ ಪುಡಿ ಆ್ಯಂಡ್ ಒನ್ ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಗರಂ ಮಸಾಲ, ಕಸ್ತೂರಿ ಮೇಥಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆ್ಯಂಡ್ ಪೆಪ್ಪರ್ ಪೌಡರು, ಉಪ್ಪನ್ನ ಹಾಕ್ಕೊಂಡು ಬ್ಯಾಟರ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬ್ಯಾಟರ್ನ ಮಿಕ್ಸ್ ಮಾಡ್ಕೊಳಬೇಕಾದ್ರೆ ಅದರಲ್ಲಿರೋ ಲಮ್ಸ್ನೆಲ್ಲ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಆ್ಯಂಡ್ ಆವಾಗ ಪನ್ನೀರ್ಗೆ ಈ ಮಸಾಲೆ ಚೆನ್ನಾಗಿ ಕೋಟ್ ಆಗುತ್ತೆ. ಆ್ಯಂಡ್ ನಾನಿಲ್ಲಿ ಸ್ವಲ್ಪ ಸೋಯಾ ಸಾಸ್ನೂ ಉಪಯೋಗಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ನಿಂಬೆಹಣ್ಣು ರಸನೂ ಉಪಯೋಗಿಸ್ಕೊಬೋದು. ಮನೆಯಲ್ಲೇ ಈ ಥರ ರೋಲ್ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತಿಯಾಗೂ ಇರುತ್ತೆ ಆ್ಯಂಡ್ ದುಡ್ಡು ಸೇವ್ ಆಗುತ್ತೆ. ಆ್ಯಂಡ್ ನಮಗೆ ಯಾವ ಥರ ಬೇಕೋ ನಾವು ಆ ಥರ ತರಕಾರಿನೂ ಹಾಕ್ಕೊಳ್ಬೋದು. ಆ್ಯಂಡ್ ಪನ್ನೀರು ಇಲ್ಲಾಂದರೆ ಇದಕ್ಕೆ ಮಶ್ರೂಮು ಇಲ್ಲ ಎಗ್ಗು ಬೇಕಾದರೂ ಹಾಕ್ಕೊಂಡು ಮಾಡ್ಕೊಳ್ಬೋದು. ಈ ಸತಿ ನಾನು ಮಯೋನೀಸ್ನ ಮನೆಯಲ್ಲೇ ಮಾಡ್ಕೊಂಡಿದ್ದೆ, ಬಟ್ ಆ ಕ್ಲಿಪ್ಪಿಂಗ್ನ ಕ್ಯಾಪ್ಚರೇ ಮಾಡ್ಕೊಂಡಿದ್ದಿಲ್ಲ. ಹೇಗಿರುತ್ತೋ ಮಯೋನೀಸು ಸೇಮ್ ಅದೇ ರೀತಿ ಇತ್ತು. ಈ ಮಯೋನೀಸ್ ಮಾಡ್ಕೊಳಕ್ಕೆ ನಾನು ರಾತ್ರಿನೇ ಒಂದು ಹತ್ತರಿಂದ ಹದಿನೈದು ಗೋಡಂಬಿನ ನೆನೆ ಹಾಕಿದ್ದೆ. ಆ್ಯಂಡ್ ಇದಕ್ಕೆ ಒಂದೆರಡೇ ಎರಡು ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು ಆ್ಯಂಡ್ ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಗ್ರೈಂಡ್ ಮಾಡ್ಕೊಬೇಕಾದ್ರೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಆ್ಯಂಡ್ ಜಾಸ್ತಿ ನೀರು ಹಾಕ್ಕೊಂಡ್ರೆ ತೀರಾ ತೆಳು ಆಗಿಬಿಡುತ್ತೆ ಆ್ಯಂಡ್ ಮಯೋನೀಸ್ ಥರ ಗಟ್ಟಿ ಇರೋದಿಲ್ಲ. ಮನೆಯಲ್ಲೇ ಸ್ವಲ್ಪ ಕ್ಯಾಪ್ಸಿಕಮ್ಮು ಆ್ಯಂಡ್ ಕ್ಯಾಬೇಜು ಇತ್ತು, ಅದನ್ನು ಸೇರಿಸ್ಕೊಂಡೆ. ಆ್ಯಂಡ್ ಆನಿಯನ್ನ ಕಟ್ ಮಾಡಿಕೊಂಡೆ. ಆ್ಯಂಡ್ ಈ ಈ ರೋಲ್ಗೆ ಆ ಕ್ಯಾಪ್ಸಿಕಮ್ ಹಾಕಿದ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಈರುಳ್ಳಿನೂ ಅಷ್ಟೇ ಉದ್ದುದ್ದಕ್ಕೆ ಹೆಚ್ಕೊಂಡು ಆ್ಯಂಡ್ ರೋಲ್ಗೆ ಜಾಸ್ತಿನೇ ಈರುಳ್ಳಿ ಹಾಕ್ಕೊಳ್ಳಿ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ತಂಗಿಗೆ ಈ ಥರ ರೋಲ್ ಅಂದರೆ ತುಂಬಾ ಇಷ್ಟ. ಅವಳಿಗೆ ಅಟ್ಲೀಸ್ಟ್ ವಾರಕ್ಕೊಂದ್ಸತಿ ಆದರೂ ಈ ಥರ ರೋಲ್ ಮಾಡಿಕೊಟ್ರೆ ಖುಷಿ ಪಡ್ತಾಳೆ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ದ ಪನ್ನೀರನ್ನ ಬಾಣಲಿಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಆ್ಯಂಡ್ ಫ್ರೈ ಮಾಡಬೇಕಾದ್ರೆ ಸ್ಟವ್ ಅಂತೂ ಮೀಡಿಯಮ್ ಆಗಿರಲಿ ಆಯಿತಾ, ಜಾಸ್ತಿ ಜೋರಿಟ್ಟರೆ ತಳ ಸೀಯೋ ಚಾನ್ಸಸ್ ಇರುತ್ತೆ. ಪನ್ನೀರ್ ಫ್ರೈ ಆದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಆ ತರಕಾರಿನೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಈರುಳ್ಳಿ, ಕ್ಯಾಪ್ಸಿಕಮ್, ಕ್ಯಾಬೇಜ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಆ್ಯಂಡ್ ಈ ತರಕಾರಿ ಅರ್ಧ ಕುಕ್ಕಾದರೆ ಸಾಕು, ಯಾಕಂದರೆ ತಿನ್ನಬೇಕಾದ್ರೆ ಕ್ರಂಚಿಯಾಗಿ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ.
ಈ ಥರ ರೋಲ್ನ ಒಂದು ತಿಂದರೆ ಸಾಕು, ಹೊಟ್ಟೆ ಅಂತೂ ಫುಲ್ ಆಗಿಬಿಡುತ್ತೆ. ಇದ್ರ ಜೊತೆಗೆ ಎಗ್ನೂ ಬೇಕಾದ್ರೆ ಸೇರಿಸ್ಕೊಬೋದು, ಬಟ್ ನಮ್ಮನೇಲಿ ಶ್ರಾವಣ ಆಗಿರೋದ್ರಿಂದ ನಾನು ಮೊಟ್ಟೆನ ಹಾಕ್ಕೊಂಡಿಲ್ಲ, ಬರೀ ಪನ್ನೀರನ್ನ ಹಾಕ್ಕೊಂಡು ಮಾಡಿದ್ದೀನಿ. ಒಂದೆರಡು ಸ್ಪೂನ್ ಆಗೋಷ್ಟು ಎಳ್ಳನ್ನ ಫ್ರೈ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಈ ರೋಲ್ಗೆ ಎಳ್ಳನ್ನ ಸ್ಪ್ರಿಂಕಲ್ ಮಾಡಿಕೊಂಡು ತಿನ್ನಿ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಇವತ್ತು
ನನಗಂತೂ ಈ ಥರ ಒಂದು ರೋಲ್ ತಿಂದರೆ ಸಾಕು, ಹೊಟ್ಟೆನೇ ಫುಲ್ ಆಗಿಬಿಟ್ಟಿರುತ್ತೆ ಆ್ಯಂಡ್ ಬೇರೆ ಊಟನೂ ಮಾಡೋದಿಲ್ಲ. ಆ್ಯಂಡ್ ನಮ್ಮನೇಲಿ ರೋಲೆಲ್ಲ ಮಾಡಿದ್ರೆ ನಾವು ಮಧ್ಯಾಹ್ನಕ್ಕೆ ಮಾಡ್ಕೊತೀರಿ, ಯಾಕಂದರೆ ರಾತ್ರಿ ತಿಂದರೆ ಅಷ್ಟು ನಮಗೆ ಡೈಜೆಷನ್ ಆಗಲ್ಲ. ನನಗೆ ಯಾವ ಥರ ಅಂದರೆ, ನನ್ನ ತಂಗಿ ಏನಾದರೂ ಅಡುಗೆ ಮಾಡಿಕೊಡು ಅಂದರೆ ಅದು ನಾನು ಮಾಡ್ಕೊಡೋಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಅವಳು ಊಟ ಮಾಡೋದೇ ಸ್ವಲ್ಪ ಕಮ್ಮಿ, ಅದರಲ್ಲೂ ಏನಾದರೂ ಕೇಳಿಬಿಟ್ಟು ಅದನ್ನು ತಿಂತಾಳೆ ಅಂದರೆ ಅದೊಂದೇ ಇದು ರೋಲ್ ಮಾತ್ರ. ಚಪಾತಿಗೆ ನಾನು ಫಸ್ಟು ಮಯೋನೀಸ್ನ ಸ್ಪ್ರೆಡ್ ಮಾಡಿಕೊಂಡೆ. ಆ್ಯಂಡ್ ಈ ಮಯೋನೀಸ್ ಅಂತೂ ಸೇಮ್ ಅಂಗಡಿಯಲ್ಲಿ ಯಾವ ಥರ ಇರುತ್ತೋ ಅದೇ ರೀತಿ ಇತ್ತು. ಆ್ಯಂಡ್ ನಾನು ಮಯೋನೀಸ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಮಯೋನೀಸ್ನ ನೀಟಾಗಿ ಚಪಾತಿಗೆ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಒಂದು ಸ್ಪೂನ್ ಆಗೋಷ್ಟು ಟೊಮ್ಯಾಟೊ ಸಾಸ್ನೂ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ನಾನು ಪನ್ನೀರನ್ನ ಮಾಡಿಟ್ಕೊಂಡಿದ್ನಲ್ವ, ಅದನ್ನು ಫಿಲ್ ಮಾಡಿಕೊಂಡು ಸ್ವಲ್ಪ ಎಳ್ಳು ಅದ್ರ ಮೇಲೆ ಆ್ಯಂಡ್ ಈರುಳ್ಳಿನ ಹಾಕ್ಕೊಂಡು ರೋಲ್ ಮಾಡಿಕೊಂಡೆ. ರೋಲಂತೂ ತುಂಬಾ ಚೆನ್ನಾಗಿ.
ಆದಷ್ಟು.
ಈ ಥರ ರೋಲ್ನೆಲ್ಲ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ. ಆ್ಯಂಡ್ ನಿಮಗೂ ಮಾಡಬೇಕಾದ್ರೆ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ನನಗಂತೂ ಯಾವುದೇ ಅಡುಗೆನೂ ಮಾಡಬೇಕಾದ್ರೂ ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಅಂತೂ ಆಗ್ತಾನೇ ಇರುತ್ತೆ. ಆ್ಯಂಡ್ ನನಗೆ ಯಾವ ಥರ ಅಂದರೆ, ನಾನು ಯಾವುದಾದ್ರೂ ಅಡುಗೆ ರೀಲ್ಸೋ ಇಲ್ಲೋ ಯೂಟ್ಯೂಬಲ್ಲಿ ನೋಡಿದಾಗ ನಾನು ಅದನ್ನು ಟ್ರೈ ಮಾಡಬೇಕು ಅಂತ ಅನಿಸುತ್ತೆ. ಟ್ರೈ ಮಾಡಿದ್ಮೇಲೆ ನಮ್ಮ ಮನೇಲಿ ತಿನ್ನೋಕೆ ಕೊಟ್ಟು ಅದನ್ನು ಫೀಡ್ಬ್ಯಾಕ್ ಕೇಳಿದಾಗ ಅವ್ರು ಚೆನ್ನಾಗಿದೆ ಅಂದರೆ ನನಗಂತೂ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ನನಗೆ ಯಾವ ಥರ ಅಂದರೆ, ಕುಕ್ಕಿಂಗೇ ನನಗೆ ಒಂದು ಥೆರಪಿ ಅಂತಲೇ ಹೇಳ್ಬೋದು. ನನಗೆ ಕುಕ್ಕಿಂಗ್ ಮಾಡಬೇಕಂದ್ರೆ ತುಂಬಾ ಖುಷಿ. ಈ ಥರ ರೋಲ್ನೆಲ್ಲ ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳಿ ಆ್ಯಂಡ್ ಹೆಲ್ತಿಯಾಗೂ ಇರುತ್ತೆ. ಇವತ್ತು ನನ್ನ ಪನ್ನೀರ್ ರೆಸಿಪಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ರೋಲಂತೂ ತುಂಬಾ ಈಸಿ, ಮನೆಯಲ್ಲೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಆ್ಯಂಡ್ ಯಾರೆಲ್ಲ ಈ ವ್ಲಾಗ್ನ ನೋಡಿದ್ದೀರೋ, thank you for watching.